ಒಬ್ನಿಗೆ ಮಾತಿನ ಮೇಲೇನೆ ನಿಗಾ ಇಲ್ಲ.
ಮುಳ್ಳಂದಿ ಮುಖ ಇರುವಂತಹ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮ ಅಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ. ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮ ಅಪ್ಪ ಮಾತ್ರ ಹುಟ್ಟಿರೋದು.
ಇನ್ನೊಬ್ನಿಗೋ ನಾಲಿಗೆ ಮೇಲೇನೆ ಹಿಡಿತವಿಲ್ಲ.
ಇವಾಗೇನೋ ನನ್ನ ತಾಯಿಯ ಬಗ್ಗೆ ನೀನ್ ಕೇವಲವಾಗಿ ಮಾತಾಡ್ದೆ, ನೀನ್ ಮಾತಾಡ್ಗುರು ಪರವಾಗಿಲ್ಲ, ನಮ್ ತಂದೆನಂತೂ ನಿಮ್ ಊರಿಗೆ ಕಳ್ಸಲ್ಲ, ಇದಂತೂ ಸತ್ಯ. ಏನ್ ಪ್ರತಾಪ್ ಸಿಂಹ, ಇನ್ನೊಂದ್ಸಲ ರಿವೈಂಡ್ ಮಾಡ್ಕೊಂಡು ನೋಡು ಮಗನೇ. ಬೆಳಗ್ಗೆ ಆ ಕೂದ್ಲೆಲ್ಲ ಬಾಸದೆ ಪ್ರೆಸ್ ಮೀಟಿಗೆ ಬರ್ತೀಯಲ್ಲ, ಆವಾಗ ನಿನ್ನ ನೀನ್ ನೋಡ್ಕೋ, ಮುಳ್ಳಂದಿ ನೀನಾ ನಾನಾ.
ಆತ ತನ್ನ ಬಾಯಿ ಚಪಲಕ್ಕೆ ಇನ್ನೊಬ್ಬನ ಹುಟ್ಟನ್ನೇ ಪ್ರಶ್ನಿಸ್ತಾನೆ.
ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೇನೆ. ಇನ್ನೊಂದ್ ಸಾರಿ ವೈಯಕ್ತಿಕವಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಎಚ್ಚರಿಕೆಯಿಂದ ಇರ್ಬೇಕು ಮಗನೇ.
ಈತನೋ ಆತನ ಅಮ್ಮನ ಘನತೆಗೆ ಕಳಂಕ ಮೆತ್ತುತ್ತಾನೆ.
ಪ್ರತಾಪ್ ಸಿಂಹ ಅವರು ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಿದ್ರೆ ನಾನು ಸುಂದರವಾಗಿ ಹುಟ್ಟಿದ್ನಂತೆ. ನಮ್ ತಂದೆ ನಿಮ್ ಊರಿಗೆ ಬರ್ಲಿಲ್ಲ ಅಂತ ಬೇಜಾರಾ? ನಾನ್ ಕಳ್ಸಕ್ ರೆಡಿ ಇಲ್ಲ ಗುರು, ನಮ್ದು ಸಂಪ್ರದಾಯ ಕುಟುಂಬ.
ಇಷ್ಟೊಂದು ನೀಚ ಮಟ್ಟಕ್ಕೆ ಇಳಿತ ರಾಜಕೀಯದಲ್ಲಿ ಕೆಸರೆರಚಾಟ. ರಾಜ್ಯದ ಜನರಿಗೆ ಸದ್ಯಕ್ಕೆ ಮಜಾ ಕೊಡ್ತಿದೆ ಇವರಿಬ್ಬರ ದೊಂಬರಾಟ. ಇವರ ನೌಟಂಗಿ ನಾಟಕ ನೋಡಿಕೊಂಡು ಪಕ್ಷದವರು ಸುಮ್ಮನಿದ್ದಾರಲ್ಲ. ಪಕ್ಷದಿಂದ ಉಚ್ಚಾಟಿಸೋದಲ್ವಾ, ಕತ್ತಿಡಿದು ಹೊರಗೆ ತಳ್ಳೋದಲ್ವಾ? ನಾಲಾಯಕ್ ಪ್ರದೀಪ, ಲಜ್ಜೆಗೇಡಿ ಪ್ರತಾಪ.